ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಅವ್ರಿಗೆ, ಯಾವುದೇ ಕಾರಣಕ್ಕೂ ನೀವು ರೇಟ್ ವ್ಯತ್ಯಾಸ ಮಾಡಬೇಕು, ಸರ್ಕಾರ ಗಮನಕ್ಕೆ ತಂದೇ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಅದರಿಂದ ಈ ಸಲ ನಾವು ನಾಲ್ಕು ರೂಪಾಯಿ ಜೇ ರೇಟ್ ಜಾಸ್ತಿ ಮಾಡಿದ್ಮೇಲೆ ಯಾವ ಒಕ್ಕೂಟದವರು ಅದನ್ನು ವ್ಯತ್ಯಾಸ ಮಾಡೋಕ್ಕೆ ಹೋಗಿಲ್ಲ.
ಓಕೆ.
ನಾವೇನು ಜಾಸ್ತಿ ಮಾಡಿದ್ದೀವಿ ಅದನ್ನು ಅಷ್ಟು ಮಾತ್ರ ಕೊಡ್ತಾ ಇದ್ದೀವಿ.
ಅಲ್ಲ ಮಾನ್ಯ ಮಂತ್ರಿಗಳೇ, ಅಧ್ಯಕ್ಷರೇ, ಈಗ ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ರೈತರಿಗೆ ಅಥವಾ ತುಮಕೂರು, ನಿಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ ಅವ್ರಿಗೆ ಯಾವ ರೇಟ್ ಕೊಡ್ತೀರಾ ಅದೇ ರೇಟ್ ನಮ್ಮ ಬೇರೆ ಜಿಲ್ಲೆಯವ್ರಿಗೂ ಕೊಡ್ರಲ್ಲ ರೈತರಿಗೆ.
ಡಾಕ್ಟರ್ ಮಂತ್
ಹಾ, ಅದನ್ನ ಸರ್ಕಾರ ಭರಿಸ್ಲಿ, ಅದನ್ನ ಕೊಡ್ಲಿ,
ಈಗ
ಅಲ್ಲ,
ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ.
ಅಧ್ಯಕ್ಷರೇ,
ಬೆಲ್ಲದವರೇ ಬಹಳ ಸ್ಪಷ್ಟವಾಗಿ ಹೇಳಿದರು, ಆ ಆ ಪ್ರದೇಶದ ಮೇಲೆ ಒಕ್ಕೂಟದವರು ಅದಂತೆ ಅಲ್ಲಿಯ ಆ ಪರಿಸ್ಥಿತಿ ನೋಡಿ ಮಾಡ್ತಾರಂತ ಹೇಳಿಕೊಂಡು ಸ್ಟೇಟ್ ತೀರ್ಮಾನ ಮಾಡುದಿಲ್ಲ ಅಂತೇಳಿ.
ಅಲ್ಲ,
ಆದ ಕಾರಣ ಅದು ಆ ಒಕ್ಕೂಟದವ್ರಿಗೆ ಡೈರೆಕ್ಷನ್ ಕೊಡಿ, ಈ ರೀತಿ ಬೇಡಿಕೆ ಇದೆ ಅಂತೇಳಿ.
ನಾವು ಹೇಳಿದ್ದೀವಿ ಅಧ್ಯಕ್ಷರೇ.
ಅಲ್ಲ ಸರ್, ಇಷ್ಟು ದೊಡ್ಡ ವ್ಯತ್ಯಾಸ ಆಗ್ಬಾರ್ದಲ್ಲ, ಸರ್ಕಾರ ನೋಡ್ಬೇಕಲ್ಲ
ನೋ
ಆಯ್ತು, ಅದು ಏನು ವಿಷಯ ಗೊತ್ತಿಲ್ಲಲ್ಲ,
ಅದನ್ನ.
ಅಲ್ಲ,
ಒಂದ್
ಯಾಕೆ ಆಗ್ತದೆ ಅಂತೇಳಿ
ಬೆಲ್ಲದ
ರೂಪಾಯಿ ಎರಡು ರೂಪಾಯಿ ಫರ್ಕ್ ಆದ್ರೆ ನಾವು ಒಪ್ಕೋಬೋದಿತ್ತು.
ಗೊತ್ತಿಲ್ಲ. ಅವರನ್ನು ಕರೆಸಿ, ಉತ್ತರ ಒಕ್ಕೂಟದವ್ರನ್ನ ಕರೆಸಿ, ಇವ್ರನ್ನ ಕರೆಸಿ ಕೂತ್ಕೊಂಡು ಯಾಕೆ ಹೆಚ್ಚು ಕಮ್ಮಿ ಅಂತ ಮೀಟಿಂಗ್ ಮಾಡಿ.
ಅಲ್ಲ, ಮೀಟಿಂಗ್ ಮಾಡೋದು ಏನು, ಅವರು ಅವರವರೇ ಮಾಡ್ಕೋತಾರೆ ಅದನ್ನ. ಈಗ ನಿಲ್ಸಿದೀವಿ ಈಗ
ಅಲ್ಲಲ್ಲ, ಕರೆಕ್ಟ್.
ಅಲ್ಲ, ಸರ್ಕಾರದ ರೋಲ್ ಏನ್ ಮತ್ತ ಅವ್ರವ್ರು ಮಾಡ್ಕೊಂತಾರಂತ ಅವ್ರಿಗೆ ಬಿಟ್ಬಿಟ್ರ?
ಈಗ ಈಗ ಅಲ್ಲಿ ಅವರು ಮಂತ್ ಮಂತ್ರಿ ಅವರೇ, ಈಗ ಅಲ್ಲಿ ಕೂಡ ನೋಡಿ, ಅಲ್ಲಿ ಕೂಡ ಮಿಸ್ಯೂಸ್ ಆಗಬಾರ್ದು ಅಂತೇಳಿ ಇವರು ಹೇಳುವಂಥದ್ದು.
ಅದು. ಸರ್ ಅಧ್ಯಕ್ಷರೇ, ಅಲ್ಲಿ ಎಲೆಕ್ಟೆಡ್ ಬಾಡಿ ಇದೆ.
ಅಲ್ಲಿ ಕೂಡ ಹೆಚ್ಚು ಕಮ್ಮಿ ಆಗಬಾರ್ದು ಜನರಿಗೆ. ಅದೇನು ಯಾಕೆ ಹೆಚ್ಚು ಕಮ್ಮಿ ಆಗ್ತದೆ ಹೇಳಿ ಕೂತ್ಕೊಂಡು ಮಾತ್ರ ಮಾತ್ರ ಗೊತ್ತಾಗ್ತದೆ.
ಆಯ್ತು,
ಅಲ್ಲ, ಸರ್ಕಾರ ಕೈ ಚೆಲ್ಲಿ ಇಟ್ಕೊಳಕ್ ಆಗುದಿಲ್ಲ, ಅವ್ರು ಒಕ್ಕೂಟದವ್ರು ಮಾಡ್ತಾರಂತ ಹೇಳಿ ನೀವು ಅದನ್ನ
ತಮಗೆ ಅಲ್ಲ, ತಮಗೆ
ಭಾಗೀರಥಿ
ಕರೆಕ್ಷನ್ ಮಾಡ್ರಿ, ಇರ್ಲಿಕ್ರೆ ಅದನ್ನ ಕಂಪನ್ಸೇಟ್ ಮಾಡ್ರಿ.
ಗೊತ್ತಿದೆ. ಅಲ್ಲಲ್ಲ, ಅದು ಅವ್ರು ಇಂಡಿಪೆಂಡೆಂಟ್ ಬಾಡಿ ಇದೆ, ಅವ್ರು ಎಲೆಕ್ಟೆಡ್ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷ ಇರ್ತಾರೆ, ಅವ್ರು ಅವ್ರದೇ ತೀರ್ಮಾನ ತಗೋತಾರೆ.
ಅಲ್ಲಿ
ಅವ್ರು ಬೇರೆ ಅವಕಾಶ ಮಾಡ್ಕೊಂಡಿದ್ದಾರೆ ಅದು.
ಹೇಳಿ ಹೇಳಿ ಸರ್ ನೀವು.
ಅಲ್ಲ, ಈಗ ಅವ್ರು ಅದನ್ನೇನು ಹೇಳ್ತಾರೆ, ಇಂಡಿಪೆಂಡೆಂಟ್ ಅವರು ಇಂಡಿಪೆಂಡೆಂಟ್ ಬಾಡಿ ಕೂಡ ಇದಕ್ಕೆ ತೀರ್ಮಾನ ಯಾಕೆ ಇದಕ್ಕೆ ಪಾಲಿಸಿ ಮಾಡೋದಲ್ಲ, ನಮ್ಮ ಅಸೆಂಬ್ಲಿ ಮಾಡೋದಲ್ಲ.
ಅಲ್ಲ ಅಲ್ಲ ಸರ್,
ಅದಕ್ಕೆ ಅನುಗುಣ ಏನು ಕೇಳ್ತಿದ್ದಾರೆ, ಯಾಕೆ ಇಲ್ಲಿ ಜಾಸ್ತಿ ಕೊಡುವ ಅಲ್ಲಿ ಕಡಿಮೆ, ಏನು ಕಾರಣ ಏನಂತ ಹೇಳಿ ಗೊತ್ತಾಗ್ಬೇಕಲ್ಲ ಅಟ್ಲೀಸ್ಟ್
ಈಗ ಅದನ್ನೇ ಈಗ ನಾವು ಅದನ್ನೇ ಮಾಡಿದ್ದೀವಿ. ಈಗ ನಾವು ಮೊನ್ನೆ ಅಲ್ಲ ಮುಖ್ಯಮಂತ್ರಿಗಳ ಸಭೆ ಮಾ ಅವರ ಅಧ್ಯಕ್ಷ ಸಭೆ ಮಾಡಿ ಮುಂದೆ ಯಾವುದೇ ಒಕ್ಕೂಟಗಳು ಇಷ್ಟ ಬಂದಂಗೆ ಮಾಡೋಗಿಲ್ಲ, ಏನೇ ಮಾಡಬೇಕಾದ್ರೆ ವ್ಯತ್ಯಾಸ ಇದ್ದರೆ ನಮ್ಮ ಸರ್ಕಾರ ಗಮನಕ್ಕೆ ತಂದು ತೀರ್ಮಾನ ಮಾಡಬೇಕು ಅಂತ ಅವ್ರು ಯಾವಾಗ ನಾವು
ಅಷ್ಟೇ. ಓಕೆ, ಸರಿ,
ಶಿವರಾಜ, ನಿಮ್ಮ ಜಿಲ್ಲೆಯಲ್ಲಿ ಕೂಡ ಬಹಳ ಕಡಿಮೆ ರೇಟ್
ಆಯ್ತು.
ಹೌದು.
ಮತ್ತೆ ನೋಡುವ ಶಿವರಾಜ್ ಜೊತೆಯಲ್ಲಿ ಭಾಗೀರಥಿ ಮುರ್ಲಯ್ಯ,
ಕೊಡ್ತಾ ಇದ್ದಾರೆ ಗೊತ್ತಲ್ಲ, ನಿಮ್ಮ ರೈತರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ.
ಈಗ
ಭಾಗೀರಥಿ ಮುರ್ಲೆ
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಐನೂರ ಹದಿನೆಂಟು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಿಗೆ.
ಸರ್ವಿಸ್.
ಸರ್, ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿದ್ದು ನನ್ನ ಕ್ಷೇತ್ರಕ್ಕೆ ಯಾಕೆ ಬಸ್ಸು ಕೊಡಲಿಲ್ಲ ಅಂತೇಳಿ. ಇದರಲ್ಲಿ ಕೊಟ್ಟಿದ್ದಾರೆ, ಈ ವರ್ಷ ನನಗೆ ಬಸ್ಸು ಕೊಡಲಿಲ್ಲ ಅಂತೇಳಿ. ಬರೀ ನಾಲ್ಕು ಬಸ್ಸು ಮಾತ್ರ ಇದೆ. ಸುಳ್ಯ ಅಂತ ಹೇಳುವ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲೇ ವಿಶೇಷವಾದ ಕ್ಷೇತ್ರ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಇರುವ ಕಾರಣ ಅಲ್ಲಿ ಬರುವ ಜನಸಂಖ್ಯೆ ಕೂಡ ಜಾಸ್ತಿ ಇದ್ದಾರೆ. ನಮಗೆ ಹೊಸ ಬಸ್ಸುಗಳನ್ನು ಕೊಡಬೇಕು. ಮತ್ತೆ ಬೆಂಗಳೂರಿಗೆ ಸುಳ್ಯದಿಂದಲೇ ಹೊರಡುವ ಬಸ್ಸು ಎರಡು, ಒಂದು ಮೈಸೂರು ರೂಟಾಗಿ ಬೆಂಗಳೂರಿಗೆ ಬರಲಿಕ್ಕೆ, ಮತ್ತೊಂದು ಸಕಲೇಶ್ಪುರ ಹಾಸನ ಆಗಿ ಸುಬ್ರಹ್ಮಣ್ಯದಿಂದ ಸುಳ್ಯದಿಂದ ಹೊರಟು ಬರುವ ಹಾಗೆ ಬೆಂಗಳೂರಿಗೆ ಡೈರೆಕ್ಟ್. ನಾವು ಪುತ್ತೂರಿಂದ ನಮ್ಮ ಬಸ್ಸು ಬಂದರೆ ಅದು ಪುತ್ತೂರಲ್ಲೇ ಸೀಟ್ ಫುಲ್ಲಾಗಿ ಬರ್ತದೆ. ನಮ್ಮ ಇಡೀ ಜನರಿಗೆ, ಸುಳ್ಯದ ಕ್ಷೇತ್ರದ ಜನರಿಗೆ ಅದರಲ್ಲಿ ಸ್ಥಳಾವಕಾಶ ಇಲ್ಲದೆ ಆ ಬಸ್ಸಿನ ವ್ಯವಸ್ಥೆ ಸರಿಯಾಗಿರುವುದಿಲ್ಲ. ಅದಕ್ಕೋಸ್ಕರ ಸುಳ್ಯದಿಂದಲೇ ಒಂದು ಬಸ್ ಹೊರಡುವಾಗೆ, ಎರಡು ಬಸ್ಸು ಎರಡು ಲೈನಲ್ಲಿ ಹೊರಡುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ವಿನಂತಿ ಮಾಡ್ತೇನೆ. ಮತ್ತೆ ನಮಗೆ ಹಳೆ ಬಸ್ಸನ್ನು ಕೊಟ್ಟಿದ್ದಾರೆ ಸರ್, ಅದು ಬೇಡ, ಹೊಸ ಬಸ್ಸು ಹಾಕಿಸುವಾಗೆ ಒಂದು ಮನವಿಯನ್ನು ಮಾಡಿ. ಅಲ್ಲಿಯ ನಿನ್ನೆ ಒಂದು ಬಸ್ಸು ಮೊನ್ನೆ ನಾವು ಉದ್ಘಾಟನೆ ಮಾಡಿದೆವು, ಅದು ಹಳೆ ಬಸ್ಸನ್ನು ಕೊಟ್ಟಿದ್ದಾರೆ, ಅದು ಒಂದು ದಿವಸ ಹೋಗಿದೆ, ಈಗ ಇವತ್ತು ಬರಲಿಲ್ಲ ಅಂತ ನನಗೆ ಈಗ ಬರುವಾಗ ಕಂಪ್ಲೇಂಟ್ ಬಂತು. ಬ ಹೊರಟ ಬಸ್ಸು ಹೊಸ ರೂಟಲ್ಲಿ ಅದು ನಿಲ್ಲುವ ಹಾಗೆ ಆಗಬಾರ್ದು, ನಿರಂತರ ಓಡ್ತಾ ಇರುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಸರ್. ಇದು ವಿನಂತಿಯನ್ನು ಮಾಡ್ತಿದ್ದೆ.
ಸಭಾಧ್ಯಕ್ಷರೇ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಸಾವಿರದ ನೂರ ನಲವತ್ತೆಂಟು ಹೊಸ ಬಸ್ಸು ಬಂತು ಸಭಾಧ್ಯಕ್ಷರೇ. ಅದರಲ್ಲಿ ಎಪ್ಪತ್ತೆರಡು ದಕ್ಷಿಣ ಕನ್ನಡಕ್ಕೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಈ ವರ್ಷ ಎರಡು ಸಾವಿರ ಬಸ್ಸು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಬಡ್ಜೆಟಲ್ಲಿ. ಅದರಲ್ಲಿ ಒಂಬೈನೂರು bus K S R T C ಕೊಡ್ತೀವಿ. ಮತ್ತು ಆ ಬಸ್ಸಸ್ ಬಂದಾಗ ನಮ್ಮ ಶಾಸಕರು ಏನು ಕೇಳಿದ್ದಾರೆ, ಡೈರೆಕ್ಟು ಎರಡು ರೂಟ್ ಕೇಳಿದ್ದಾರೆ, ಅದನ್ನು ಮಾಡಿಕೊಡ್ತೀವಿ. ಇನ್ನೂ ಹೆಚ್ಚುವರಿಯಾಗಿ, ಯಾಕಂದರೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೆಚ್ಚು ಜನ ಬರ್ತಾರೆ, ಅದರಿಂದ ಆದ್ಯತೆ ಮೇಲೆ ಜಾಸ್ತಿ ಅವರಿಗೆ ಬಸ್ಸಸ್ ಬೇಕು ಸಭಾ.
ಈಗ ತಾವು ಮಿನಿಸ್ಟರ್ ಅವರೇ, ಸಾರಿಗೆ ಸಚಿವರೇ, ಈಗ ಒಂದು ಈಗ ತಾವು ಅದೇ ಈಗ ಹೊಸ ಬಸ್ ಬರ್ತದೆ, ಇ ವಿ ಬಸ್ ಬರ್ದಾಗ ಕೊಡ್ತೀರಂತ ತಾವೆಲ್ಲ ಹೇಳಿದ್ದೀರಿ. ಅದು ಕೂಡ ಬಂದು ನಮಗೆ ಅದನ್ನು ಪ್ರಪೋಸ್ ನಾವು ಕಳಿಸಬೇಕು. ಜಾಗ ಕೂಡ ತಾವು ಅದನ್ನು ನಿಗದಿಪಡಿಸಿ ಒಂದು ನಮ್ಮ ಮುಡಿಪತ್ತಿರ ಅದು ತಾವು ಅಲ್ಲಿಂದ ರೆಕಮೆಂಡ್ ಮಾಡಿ ಬಂದಿದ್ರು ಕೂಡ ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಬಾಕಿ ಆಗ್ತದೆ. ಈ ಅಧಿಕಾರಿಗಳು ಕೆಲಸ ಹೇಗೆ ಮಾಡಬೇಕಂತ ಆಲೋಚನೆ ಮಾಡಬೇಕು ಹೊರತು ಇದು ಕೆಲಸ ಆಗೋ ರೀತಿ ನೋಡಿಕೊಳ್ಳುವುದಲ್ಲ. ಅದಕ್ಕೆ ಅವ್ರು ಕೂತ್ಕೊಂಡು ಕರೆಸಿ ಯಾವ ಜಾಗ ಆಗ್ಬೋದು ಒಮ್ಮೆ ಜಾಗ ಕ್ಲಿಯರ್ ಮಾಡಿ ಕಳಿಸಿ. ಇಲ್ಲ ಸುಮ್ಮನೆ ಪೆಂಡಿಂಗ್ ಆದರೆ ನಾಳೆ ಸ್ಕೀಮ್ ಹೋದರೆ ನಮ್ಮ ಜಿಲ್ಲೆಗೆ ನಷ್ಟ ಆಗ್ತದೆ. ಅಲ್ಲಿಂದ ತಾವು ಕಳಿಸಿದ್ದೀರಿ, ಡಿ ಸಿ ಕಳಿಸಿದ್ದೀರಿ, ಇಲ್ಲಿ ಯಾಕೆ ರೆವೆನ್ಯೂ ಇದನ್ನೆಲ್ಲ ಪೆಂಡಿಂಗ್ ಇಟ್ಕೊಳ್ತಾರೆ?
ಸಭಾಧ್ಯಕ್ಷರೇ
ಅವ್ರು ಕರೆಸಿ ಕೂತ್ಕೊಂಡು ಅಥವಾ ಯಾರದ್ದು ಬೇಗ ಜಾಗ ಕೊಡಲಿ, let is fast movement ಆಗಲಿ, ನಮಗೆ ಅಲ್ಲಿ ಬಸ್ ಬರಬೇಕಲ್ಲ, ಅಲ್ಲಿ ಪೆಂಡಿಂಗ್ ಆಗೋದು ಬೇಡ.
ನಮ್ಮದು ಕಡಬದ ಡಿಪೋ ಕೂಡ ಅಧ್ಯಕ್ಷರೇ,
ಸಭಾಧ್ಯಕ್ಷರ ಮೊನ್ನೆ ಕಟಾರಿ ಅವರ ಹತ್ರ, ಕಟಾರಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಅವ್ರಿಗೆ ಕರೆದು ನಾನು ಮಾತಾಡಿದ್ದೀನಿ ಸಭಾಧ್ಯಕ್ಷರೇ. ಐದು ಎಕರೆ ಜಾಗ ಇದೆ, ತಕ್ಷಣ ನೀವು ಪ್ರಪೋಸಲ್ ಕ್ಯಾಬಿನೆಟ್ ಕಳಿಸಿ ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ.
ಓಕೆ, ಅದು ಬೇಗ ಬೇಗ ಮಾಡಿ ಮುಂದಕ್ಕೆ ಹೋಗಿ.
ಕಡಬ ಅಧ್ಯಕ್ಷರೇ, ಕಡಬ ತಾಲೂಕಲ್ಲಿ ಕೂಡ ಡಿಪೋ ಆಗಲಿಲ್ಲ, ಆದಷ್ಟು ಬೇಗ ಆಗುವಾಗೆ ವ್ಯವಸ್ಥೆಯನ್ನು ಒಂದು minister ಅವರಿಗೆ ಹೇಳಿ ಅಧಿಕಾರಿಗಳು ಕೆಲಸ ಸರಿ ಮಾಡುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಿ.
Okay
ಅವರಿಗೆ ಇಂಟ್ರೆಸ್ಟ್ ಬೇಕು, ನಮಗೆ ಎಷ್ಟು ಇಂಟ್ರೆಸ್ಟ್ ಇರ್ತದೆ ಅಷ್ಟು, ಅದಕ್ಕಿಂತ ಎರಡು ಪಟ್ಟು ಅಧಿಕಾರಿಗಳಿಗೂ ಅದರ ಮೇಲೆ ಇಂಟ್ರೆಸ್ಟ್ ಇದ್ದರೆ ಕೆಲಸ ಬೇಗ ಆಗ್ತದೆ.
ಓಕೆ
ಸಭಾಧ್ಯಕ್ಷರ, ಅದು ಈ ಭಾಳ ವರ್ಷದಿಂದ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಆಮೇಲೆ ಅಲ್ಲಿ ಎಲ್ಲ ಬಹುತೇಕ ಎಲ್ಲ ಪ್ರೈವೇಟ್ ಆಪ್ರೇಟರ್ಸು ಪ್ರೈವೇಟ್ ಕಾಂಟ್ರಾಕ್ಟ್ ಮೇಲೆ ಇದ್ದರು. ಈ ಮೊನ್ನೆ ಎರಡು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿ ಮುನ್ನೂರೆಂಬತ್ತು ಜನ ಅಲ್ಲಿಗೆ ಹಾಕಿದ್ದೀವಿ. ಆಮೇಲೆ ಮಂಗಳೂರಿಗೂ ಒಂದು ಇನ್ನೂರು ಜನ, ಐನೂರಕ್ಕಿಂತಲೂ ಹೆಚ್ಚು ಜನ ಹೊಸ ಡ್ರೈವರ್ಸು ಈ ಎರಡು ಭಾಗಕ್ಕೆ ಹಾಕಿದ್ದೀವಿ ಸಭಾಧ್ಯಕ್ಷರೇ.
okay
ಇನ್ಮೇಲೆ ಹೊಸ ಬಸ್ಸಸ್ಸು ಬರುತ್ತೆ, ಕ್ರೂವನ್ನು ಬಂದಿರೋದ್ರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ ಸಭಾಧ್ಯಕ್ಷ.
S N Narayana Swamy.
ಈಗ ರೆವೆನ್ಯೂ ಮಿನಿಸ್ಟರ್ಗೆ ಈಗ ರೆವೆನ್ಯೂ ಮಿನಿಸ್ಟರ್ ಇವತ್ತು ಇವತ್ತು ಬರಲಿಲ್ಲ. ಅದು ಎಲ್ಲ ನಮ್ಮ ಪ್ರಶ್ನೋತ್ತರಗಳು ನಾಳೆ ಅಥವಾ ನಾಡಿದ್ದು ಅವ್ರ ಲಭ್ಯತೆ ಅನುಗುಣವಾಗಿ ನಾವು ತೆಕ್ಕೊಂಡು ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ನಾನು ನಾಳೆ ಮಾಡ್ಬಿಟ್ರೆ ಬೆಳಿಗ್ಗೆ ಒಳ್ಳೇದು ಅಧ್ಯಕ್ಷರೇ.
ಅದೇ ಅದೇ ಅವರು ನಾಳೆ ಮನ್ ಮಿಂತ ಮಂತ್ರಿಗಳಿಗೆ ಅಲ್ಲಿ ಬೇರೆ ಪ್ರಶ್ನೋತ್ತರ ಉಂಟಾ ಗೊತ್ತ, ಅಲ್ಲಿ ಇಲ್ಲದೆ ಇಲ್ಲಿ ಕೊಡುವ ಮಾತಾಡ್ತಾರೆ. ಈಗ ಶೂನ್ಯ ವೇಳೆ ಹಾ ಒಂದು ಅನ್ಸ್ಟರ್. ಈಗ ಲಿಖಿತವಾದ ಪ- ಪ್ರಶ್ನೆಗೆ ಉತ್ತರ ಮಂಡಿಸುವುದು.
ದಿನಾಂಕ ಹದಿನೆಂಟನೇ ಆಗಸ್ಟ್ ಐದನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡು ನೂರ ಮೂವತ್ತು ಪ್ರಶ್ನೆಗಳ ಪೈಕಿ ತೊಂಬತ್ತೈದು ಪ್ರಶ್ನೆಗಳನ್ನು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಶೂನ್ಯ.
ಉತ್ತರ.